ವಿಡಿಯೋ ಮಾಡಬೇಡಿ. ನಿಮ್ಮ ಬ್ರೋ, ಸಂಧ್ಯಾ ಅವ್ರು ಮಾಡೋದ್ ಬಿಟ್ಟು ನೀವೇನಾದ್ರು ಮಾಡಿದಿದ್ರೆ, ನಿಮ್ಮ ಅಕೌಂಟ್ ನಾನು ಟ್ರಾನ್ಸ್ಫರ್ ಮಾಡಿದಿದ್ರೆ ಲಾಯರ್ಗೆ, ಕೇಸಲ್ಲಿ ನಿಮ್ಮ ಅಕೌಂಟ್ನು ಸೇರ್ಸೋರು. ಅಷ್ಟೇ, ಇನ್ನೇನು ಇಲ್ಲ. ಎಷ್ಟು ಅಕೌಂಟ್ ಸೇರ್ಸಿದೀವಿ ಗೊತ್ತಾ ಬ್ರೋ? ಎಷ್ಟು ಅಕೌಂಟ್ ಸೇರ್ಸಿದೀವಿ ಗೊತ್ತಾ?
ಅಲ್ಲ, ಎಂತಕ್ಕೆ ನ್ಯಾಯ ಸಿಗ್ಲಿ ಅಂತ ಹೋರಾಡ್ತಿದ್ದೀರಾ ನೀವು? ಅವ್ರು ನ್ಯಾಯ ಸಿಗೋವರೆಗೂ ವಿರುದ್ಧ ಹೋರಾಡ್ತಿದ್ದೀರಾ?
ಅಪಪ್ರಚಾರ ಮಾಡಬಾರ್ದು ಅಂತ.
ಏನ್ ಮಾಡ್ತವ್ರ ಅಪಪ್ರಚಾರ? ಅದ್ ನ್ಯಾಯ ಮತ್ತೆ ಏನಾಯ್ತದು ಸೌಜನ್ಯ ಕೇಸು? ಏನ್ ಕತೆ ಅದ್ರದ್ದು?
ಸಂಧ್ಯಾ ಅವರು ಗೂಂಡಾಗಳನ್ನ ಬರ್ಸೋರಲ್ಲ, ನಿಮ್ಗೆ ಗೊತ್ತಾ ಗೂಂಡಾಗಳು ಅಂತ ಅವರು?
<laughs> ಯಾರೋ ಬಳಸಿದ್ರು, ಅವರು ಅದನ್ನೇ ಕಾಪಿ ಮಾಡಿದ್ರು.
ನೀವು ಸೇರ್ಸಿಸಿ ಅಂತ ಹೇಳಿ ಬ್ರೋ ನನ್ಗೆ. ಇನ್ನು ವಾರದಲ್ಲಿ ನಿಮ್ಗೆ ನೋಟಿಸ್ ಬರ್ಲಿಲ್ಲ ಅಂದ್ರೆ ಕೇಳಿ.
ಹ್ಮ್ ಹ್ಮ್
ಕೋರ್ಟಿಂದ ನಿಮ್ ಮನೆಗೆ, ನಾನು ಸಂಧ್ಯಾ ಅವ್ರ ಮನೆಗೆ.
ಅಮ್ಮ ಊಟ ಅದೇ ಅವ್ರು ನೀವು ಹೇಳಿದ್ದೆಲ್ಲ ನನ್ನ ಹೆಸರು ಅದೇ.
ನಿಮ್ಮ ಮನೆಗೆ ಬರೋದು
ಮಾವು. ಹ್ಮ್ ಹ್ಮ್ ಹಾ.
ಮನೆಗೆ ಗೊತ್ತಿದೆ.
ಹ್ಮ್ ಹ್ಮ್ ಹೌದು. ಸರಿ, ಊಟ ಕೊಡಮ್ಮ. ಹಾಕೊಡಿದ.
ಬೆಳಗ್ಗೆನೆ ಗೊತ್ತಿತ್ತು ಹೊಡಿತಾರೆ ಅಂತ.
ಆಹಾ. ಆಯ್ತು, ಅದ್ ಯಾತಕ್ಕೆ?
ಆಮೇಲೆ ಅವತ್ತು 13ನೇ ಗುಂಡಿ ತೆಗಿತಾ ಇದ್ರು.
ಹ್ಮ್.
ಅದು ಈ ಪ್ಲಾನ್ ಎಲ್ಲ ಹಾಳಾಗೋಯ್ತು ಬ್ರೋ.
ಏನಕ್ಕೆ?
ವಿಷಯ ಡೈವರ್ಟ್ ಮಾಡ್ಬೇಕಿತ್ತು 13ನೇ ಗುಂಡಿಯಿಂದ.
ಏನ್ 13ನೇ ಗುಂಡಿ?
ಅವತ್ತು ಇನ್ನೊಂದು 13ನೇ ಗುಂಡಿಲಿ ಏನು ಸಿಗ್ಲಿಲ್ಲ ಅಲ್ವಾ? ಸಿಗಲ್ಲ ಅಂತಾನೂ ಗೊತ್ತಿತ್ತು. ಅವಾಗ ಇನ್ನೊಂದ್ ಎರಡ್ ಆಯ್ತಿತ್ತು, ಏನು ಸಿಗ್ಲಿಲ್ಲ ಅದಕ್ಕೆ ಜನ ಹೊಡೆದ್ರು ಅಂತ. ರೊಚ್ಕದ್ದಿ ಅವಾಗ ಅಲ್ಲಿಗೆ ತನಿಖೆ ಸ್ಟಾಪ್ ಮಾಡ್ತಿದ್ರು. ತೆಗಿತಾ ಇದ್ರು.
ಏನಾಗ್ಬೇಕಾಯ್ತಲ್ಲಿ?
13ನೇ ಗುಂಡಿಲಿ ಏನು ಸಿಗ್ತಿರ್ಲಿಲ್ಲ. ಸಿಗದೇ ಇರೋ ಕಾರಣ ರೊಚ್ಕದ್ರು ಜನ ಸುಳ್ಳು ಹೇಳ್ತವ್ರೆ ಅಂತ ಅಂತ ಎಲ್ಲ ಪ್ಲಾನ್ ಆಗಿತ್ತು. ಬಟ್ 13ನೇ ಗುಂಡಿ ಅವತ್ತು ತೆಗಿಲಿಲ್ಲ.
ತೆಗಿಲ್ಲ ಅಲ್ವಾ?
ಸ್ಟಾಪ್ ಮಾಡಿದ್ರು ಅವತ್ತು, ಕಾರ್ಯಾಚರಣೆನೇ ಮಾಡ್ಲಿಲ್ಲ.
ಅಂದ್ರೆ ಇದು ಇದ್ ನಡೀತು ಅಂತಾನೆ ಇದ್ಯಾ ಏನೋ?
ಇಲ್ಲ, ಅದಕ್ಕಿಂತ ಮುಂಚೆನೆ ಇವ್ರು ಪಡೆದಿದ್ದು ಸಂಜೆ. ನಾವು ಪ್ಲಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ. ಬಟ್ ನ್ಯೂಸ್ ಅಲರ್ಟ್ ಸೇರಿಸಿದ್ದು ನಾನು, ಚಂದನ್ ಗೌಡನ.
ಎಲ್ಲಿಗೆ?
ಕೇಸ್ಗೆ.
ಹಾ ಹಾ.
ಚೇತನ್ ಗೌಡನ್ ಸೇರಿಸಿದ್ ನಾನು. ಲೀಸ್ಟ್ ಅಲ್ಲಿ ಇರ್ಲಿಲ್ಲ. ಇವುಗಳು ಮಾತ್ರ ಇದ್ರು.
ಅಲ್ಲಿ ಬೇರೆ ಯೂಟ್ಯೂಬರ್ಸ್ ಇದ್ದಿದ್ರೆ, ಸಮೀರ್ ಎಲ್ಲ ಇದ್ದಿದ್ರೆ?
ಸಮೀರ್ ಎಲ್ಲಿ ವಿಡಿಯೋ ಮಾಡಿಲ್ವಲ್ಲ?
ಅಲ್ಲ, ಅಲ್ಲೇ ಎಲ್ಲಿ?
ಸಮೀರ್ ಇದ್ರೆ ಸಾಯಿಸಬಿಡೋರು.
ಆಹಾ.
ವಾ.
ದುಂಬಿ ಗಲಾಟೆ ಅಂತ ಕೇಸ್ ಕ್ಲೋಸ್ ಮಾಡೋರು ಅಷ್ಟೇ.
ಹ್ಮ್ ಹ್ಮ್. ಅವಾಗ ಇನ್ನೂ ಕೇಸ್ ಇದಾರೆ ಅದಲ್ಲ ಸೈಕು ಈ ತರ ಆಯ್ತು ಅಂತ. ಈಗ್ಲೂ ಏನಾಯ್ತು ಅವ್ರು ಮತ್ತೆ ಹೊಡೆದಿದ್ದು? ಅವ್ರೇನ್ ಕೇಸ್ ಗೀಸ್ ಹಾಕ್ಲಿಲ್ವಾ?
ಪೊಲೀಸ್ನವ್ರು ಬರ್ಲಿಲ್ಲ ಅಂದ್ರೆ ಇವ್ರನ್ನ ತಿಳಿಸ್ಬಿಡೋರು ಬ್ರೋ.
ಅವ್ನು ಹೇಳ್ತಿದ್ನಲ್ಲ ಅವನು ಸಣ್ಣ ಅವನಲ್ಲ ಅವ್ನು.
ಅಭಿ ನನ್ 4 ವರ್ಷದಿಂದ ಪರಿಚಯ.
ಹೌದಾ?
ಕ್ಲೋಸ್. ನೀವ್ ಯಾವ್ದು ಬ್ರೋ ನನ್ ಕ್ಲೋಸು, ಅವನು ಕ್ಲೋಸ್ ನನಗೆ.
ಹಾ. ಯಾರು ಹೇಳಿ?
United media.
ಹೌದಾ?
ಹ್ಮ್.
ಹಾಕೊಡಮ್ಮ ಅಂದ್ರೆ ಹಾಕೊಡ್ ಫಸ್ಟ್.
ನೀವ್ ಯಾವ್ದು ಕ್ಲೋಸು? ಚಂದನ್ ಗೌಡಗಿಂತ ನಮ್ಗೆ ನೀವು ಕ್ಲೋಸಾ?
ಹ್ಮ್ ಹ್ಮ್.
ಚಂದನ್ ಗೌಡನ ಎಡಿಟರೇ ಅಭಿ.
ಅದ್ ಯಾವ್ದು ಶೂಟ್ ಮಾಡಿದ್ರ ಹೋದ್ ವಿಡಿಯೋ ಅವನರಲ್ಲೇನಾ ಅಲ್ಲೇನಾ?
ಎಸ್.
ಇಲ್ಲ, ಎಡಿಟ್ ಮಾಡ್ಕೊಂಡಿದ್ದಿಲ್ಲ ಅವನಿಯ?
ಇಲ್ಲ ಇಲ್ಲ, ಅವನಿಗೂ ನಮಗೂ ಲಿಂಕ್ ಇಲ್ಲ ಇವಾಗ.
ಅಲ್ಲ, ಅದನ್ನ
ಹೌದಾ?
ಈ ಹೋದ್ ಸತಿ ವಿಡಿಯೋ ಮಾಡಿದ್ರಲ್ಲ.
ಯಾವ್ದನ್ನು ಅವ್ನು ಎಡಿಟ್ ಮಾಡಿಲ್ಲ.
ಶೂಟ್ ಮಾಡಿದ್ದು.
ನ್ಯೂಸ್ ಅಂಡ್ ಕರ್ನಾಟಕ ಅಂತ ಅವ್ರ ಕ್ಯಾಮ್ರಾಮ್ಯಾನ್.
ನ್ಯೂಸು
ಅಂಟ್ Karnataka.
News ಅಲರ್ಟಾ?
ನ್ಯೂಸ್ ಅಂಟು.
ಹಾ, ಅವ್ರಿಗೆ ಕ್ಯಾಮ್ರಾಮನ್ ಅವನು.
ಹ್ಮ್ ಹ್ಮ್.
ಅವನ್ ಯೂಟ್ಯೂಬ್ ಚಾನಲ್ ಇಲ್ವಾ?
ಯಾರು ಬ್ರೋ?
ನೀವ್ ಯಾರು ಹೇಳ್ತಿದ್ದೀರಾ ಅಭಿ ಅಂದ್ರೆ?
ಯುನೈಟೆಡ್ ಮೀಡಿಯಾ ಅಭಿ ಸಣ್ಣಕ್ಕೆ.
ಅವನ್ ಕ್ಯಾಮ್ರಾ ಮ್ಯಾನಾ ಇಲ್ಲ ಯೂಟ್ಯೂಬರಾ?
ಬ್ರೋ, ಅವ್ನ್ ಮೊದ್ಲೇ ಎಡಿಟರು ಕ್ರಿಯೇಟರ್ಸ್.
ಹಾ.
ಅವನೇ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಧರ್ಮಸ್ಥಳನ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೋದ, ಯೂಟ್ಯೂಬರ್ ಆದ.
ಹಂಗೆ ಇವಾಗ ಬಂದಿದ್ದವನು. ಸಾಂಬಾರು.
ಇವಾಗ ಬಂದಿದ್ದು. ಬಟ್ ಅವ್ನ್ ನನ್ 4 ವರ್ಷದಿಂದ ಪರಿಚಯ.
ಹುಳಿ ಸಾರು.
ನನಗ್ 4 ವರ್ಷದಿಂದ ಎಷ್ಟು ಕ್ಲೋಸ್ ಗೊತ್ತಾ ಅವನು. ಏನೇ ಇದ್ರು ಫೋನ್ ಹಾಕುವ, ಯಾರು ಏನೇ ಇದ್ರು ಫೋನ್ ಹಾಕುವೆ.
ಯಾವ ಊರು?
ಮಂಡ್ಯ.
ಹಾ, ಸರಿಯಮ್ಮ, ಮಂಡ್ಯದವನ?
ಶ್ರೀರಂಗಪಟ್ಟಣ.
ಅದ್ಯಾವತ್ತಿಂದ ಇದ್ಯಾವತ್ತಿಂದು?
ಮೊನ್ನೆದು ಸುಡು ಒಬ್ಬಿಟ್ಟೆ ಸಾರು ಇದ್ದಂಗೆ.
ಅದು?
ಅದು ಇವತ್ತು ಹುಳಿ ಸಾರು.
ಮತ್ ಇವತ್ತು ಓ ಸರಿಯಾದಕ್ಕ ನೀನು.
ಬ್ರೋ, ಅವನು ಎಷ್ಟು ಅಪ್ಪ ಅವನೇ ಗೊತ್ತಾ?
ಬಿಡಿ ಬ್ರೋ.
ನಿಮ್ಮಷ್ಟು ಅಪ್ಪ ಅವನೇ. ನನಗ್ ಗೊತ್ತು ಅಲ್ಲಿ ಹೆಂಗ್ ಹೆಂಗ್ ಹೊಡಿತಾರೆ ಅಂತ.
ಒಬ್ಬಿಟ್ಟು ಸಾರು ಇದ್ದಂಗೆ ಕಣ.
ಆದ್ರೂ ಮನಸ್ಸಾಕ್ಷಿ ಹೋಗ್ತಾ ಇರ್ಲಿಲ್ಲ ನನ್ಗೆ. ಅಭಿ ಎಂತ ಒಳ್ಳೆ ಮನುಷ್ಯ ಗೊತ್ತಾ ಬ್ರೋ? ಇನ್ನೋಸೆಂಟ್ ಅಲ್ಲೇ ಇನ್ನೋಸೆಂಟ್ ಅವನು. ದರ್ಶು ಬ್ರೋಗಿಂತ ಇನ್ನೋಸೆಂಟು. ಅವ್ನ್ ನಿಜ ಹೊಡೆದಿದ್ ನನಗೆ ಫೇರ್ ಅನ್ಸಿಲ್ಲ, ಬಟ್ ಏನು ಮಾಡಕ್ಕಾಗಲ್ಲ.
ಓಕೆ.
ಅಪಪ್ರಚಾರ ಮಾಡ್ತಾರಲ್ಲ. ಬಟ್ ಹೊಡಿತಾರೆ ನನ್ಗೆ ಗೊತ್ತಿತ್ತು ಚೆನ್ನಾಗಿ. ನಮ್ ನೈಟ್ ಇವ್ ನಾಳೆ ಹೊಡಿತಾರೆ, ಇವತ್ತು ನೈಟ್.
ಹೇಳ್ಬೇಕಾಯ್ತು ಅವನಿಗೆ, ಹೋಗ್ಲೇ ಬೇಡ ಹಂಗೆ ಹಿಂಗೆ ಏನಾದ್ರು.
ಅವನು ಹೇಳಿದ್ರೆ ಇವನು ಕುಡ್ಲ ರ್ಯಾಂಪೇಜ್ ಹೋಗಲ್ವಲ್ಲ,
ಹ್ಮ್
ಅವ್ರಿಗೆಲ್ಲ ಹೇಳಿದ್ರೆ ಎಕ್ಸ್ಪೋಸ್ ಮಾಡ್ಬಿಡ್ತಾರೆ, ಓ ಹಿಂಗ್ ಹೊಡಿಕ್ ಬರ್ತಾರಂತೆ ಅಂತ.
ಹ್ಮ್ ಹ್ಮ್ ಅಲ್ಲ, ಆತರ ಎಲ್ಲಾರು ನೀವು ಎಲ್ಲಾರು ಇನ್ವೈಟ್ ಮಾಡಿ ಅವನ್ನ ಹೋಗ್ತಂಗ್ ಮಾಡ್ಬೋದಾಯ್ತಲ್ಲ.
ನಿಜ ಬೇಜಾರಾಯ್ತು ಬ್ರೋ ಅವನಿಗೆ. ಇಷ್ಟಪ್ಪ ಅವನೇ ಬ್ರೋ, ಅವನು ಒಳ್ಳೆ ಗುಬ್ಬಚ್ಚಿ ಮರಿ ತರ ಅವನೇ.
ಹ್ಮ್, ಅದನ್ನ ಯಾರು ಹೇಳ್ತಿದ್ರಲ್ಲ.
ಅವ್ನು ಸಮೀರ್ ಹೇಳ್ದಂಗೆ ಗುಬ್ಬಚ್ಚಿ ಮರಿ ತರ ಅವನೇ. ಅವನ್ನ ನಾಲ್ಕೈದು ಜನ ಹಾಕೊಂಡ್ ತುಳಿದು ಬಾಟ್ಲಲ್ಲಿ
ಹಾ.
ಭಯಂಕರ ಹೊಡೆದವ್ರು ಮಾತ್ರ.
ಹ್ಮ್.
ರಿಕವರಿ ಆಗೋಕೆ ಒಂದ್ ವಾರ ಬೇಕಾಗದವ್ರು.
ಹ್ಮ್. ಇನ್ನೂ ರಿಕವರಿ ಆಗಿಲ್ಲ ತಾನೇ?
ಇನ್ನೂ ನೀಟಾಗಿ ರಿಕವರಿ ಆಗಿಲ್ಲ.
ಹ್ಮ್. ವಿಡಿಯೋ.
ವಿಡಿಯೋ ಅಲ್ಲಿ ಒಂದೊಂದ್ ವಿಡಿಯೋ ಹಾಕೋರು ಕುತ್ಕೊಂಡು ಅವ್ರು ಏನಾಯ್ತು ಅಲ್ಲಿ ಅಂತ ಹೇಳೋರೆ.
ಹ್ಮ್.
ಅದ್ ಬಿಟ್ರೆ ಇನ್ನೇನು ಮಾಡ್ಲಿಲ್ಲ ಅವ್ರ ವಿಡಿಯೋನ.
ಹ್ಮ್. ರಿಕವರಿ ಆಗದೆ ಆಗದಲ್ಲ ಈಗ.
ಹಂಗೆ ನಮ್ಗೆ ಧರ್ಮದ ವಿರುದ್ಧ ಬಂದ್ರೆ ಫ್ರೆಂಡ್ಸು ಈಗ ಯಾರು ಮ್ಯಾಟ್ರ್ ಆಗಲ್ಲ ನನಗೆ.
ಹ್ಮ್. ಹ್ಮ್.
ನಮ್ ಫ್ರೆಂಡ್ ಕೇಳಿ ಇಲ್ಲಿ, ಧರ್ಮದ ವಿರುದ್ಧ ಅನ್ನೋದ್ಕಿಂತ ಹೆಚ್ಚಾಗಿ ನಮ್ ವಿರುದ್ಧ ಬಂದ್ರೆ ನಮ್ಗೆ ಮ್ಯಾಟ್ರ್.
ನೀವು ಧರ್ಮದ ವಿರುದ್ಧ ಹೋರಾಡ್ತ ಧರ್ಮದ ಪರ ಹೋರಾಡ್ತಿದ್ದೀರಾ, ಓಕೆ, ಅದೆಲ್ಲ ಸರಿನೇ, ನಮ್ ತಪ್ಪು ಅಂದ್ರೆ ಧರ್ಮ ಉಳಿಸ್ಬೇಕು, ಹೌದು.
ಹ್ಮ್. ಹ್ಮ್.
ಆದ್ರೆ ಬಟ್ ಅದ್ ಏನ್ ನ್ಯಾಯ ಸಿಗ್ಬೇಕಲ್ವಾ, ಅದ್ ಸಿಗ್ಲೇಬೇಕು ತಾನೆ.
ಹ್ಮ್. ಗೊತ್ತಾ ನಿಮ್ಗೆ, 1,500 ಪುಟ ಓದಿದ್ದೀನಿ ನಾನು.
ಓದಿದ್ದೀರಾ?
ಬ್ರೋ.
ಇನ್ನೂ ಎಷ್ಟು ಓದ್ಬೇಕು?
ಈಗ ಬನ್ನಿ, ಇಬ್ರು ಡಿಬೇಟ್ ಕುತ್ಕೊಳ್ಳೋಣ.
ಹ್ಮ್.
ಕುತ್ಕೊಳ್ಳೋಣ.
ಹ್ಮ್.
ನಾನ್ ನಿಮ್ಗೆ 8,500 ಪುಟ ಐತೆ.
ಹ್ಮ್.
ಅದ್ರಲ್ಲಿ FSL report, post mortem report, Santosh Rao ಹೇಳಿಕೆ, ಅಂದ್ರೆ ಸಂತೋಷ್ ರಾವ್ ಸ್ಟೇಟ್ಮೆಂಟು, ಮತ್ತೆ CBI statement, ಮತ್ತೆ CBI reports ಎಲ್ಲ ನಿಮ್ ಮುಂದೆ ತಂದಿಡ್ತೀನಿ.
ಹ್ಮ್. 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 ಹ್ಮ್.
ಈ ಪೇಜ್ ಅಲ್ಲಿ ಇಂಥದಾದ ಏನ್ ಹೇಳಿ ಬ್ರೋ ಅಂತ ಹೇಳು, ನಾನು ಹೇಳ್ತೀನಿ.
ಹ್ಮ್. ಹ್ಮ್.
ಬ್ರೋ, ಸಂತೋಷ್ ರಾವ್ ನಿರಪರಾಧಿ ಅಲ್ಲ.
ಯಾರದು?
ಸಂತೋಷ್ ರಾವ್, ಹಾ, ಈ ಸಂತೋಷ್ ರಾವ್ ಯಾರು ಅಂತ ಗೊತ್ತಿಲ್ದಾನೆ ನೀವೆಲ್ಲ ಕೇಳ್ತಾ ಇದ್ದೀರಾ? ನೀವೆಲ್ಲ ಸೌಜನ್ಯ ಪರ ಹೋರಾಟಗಾರರು.
ಹ್ಮ್.
ಸಂತೋಷ್ ರಾವ್ ಮೇನ್ ವಿಟ್ನೆಸ್, ಅವನೇ ಆರೋಪಿ ಅಂತ ಹೊರಗಡೆ ಹಾಕಿದ್ದು.
ಹ್ಮ್. ಹ್ಮ್.
ಸೌಜನ್ಯಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಅವನ್ನ ನಿರಪರಾಧಿ ಅಂತ ಬಿಟ್ರು. ನಿರಪರಾಧಿ ಅಲ್ಲ ಅವನು, ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ ಬಿಟ್ಟಿದ್ದವನ ಅವ್ನು.
ಹ್ಮ್.
ನಿರಪರಾಧಿ ಅಲ್ಲ, ಕೋರ್ಟ್ ಪ್ರಕಾರ ನಿರಪರಾಧಿನೂ ಅಲ್ಲ ಅವನು. Benefits of doubt. ಯಾರು ವಿಟ್ನೆಸ್ಗಳು ಹೇಳಬೇಕಿತ್ತೋ ಸಾಕ್ಷಿನ, ಅವರೆಲ್ಲ ಉಲ್ಟಾ ಹೊಡೆದ್ಬಿಟ್ರು. ಇವನೆಲ್ಲ ಆರೋಪಿ, ಇವ್ರು ಮೂರ್ ಜನ ಆರೋಪಿಗಳು ಅಂತ ಅನ್ನಕ್ ಶುರು ಮಾಡಿದ್ರು. ಕೋರ್ಟ್ ಏನ್ ಮಾಡುತ್ತೆ?
ಹ್ಮ್.
ಇದೊಂದೇ ದೊಡ್ಡ ಜಾಲನೇ ಐತೆ.
ಹ್ಮ್.
ನಿಮ್ಗೆಲ್ಲ ನಿಮ್ಗೆ ಅರ್ಥನೂ ಆಗುದಿಲ್ಲ, ಅರ್ಥನೂ ಮಾಡ್ಕೊಳ್ಳೋದಿಲ್ಲ. ಇಷ್ಟೆಲ್ಲ ಆಯ್ತಲ್ಲ, ಒಂದೊಂದ್ ಕತೆ ಹೇಳಕ್ ಶುರು ಮಾಡಿದ್ರಲ್ಲ, ಒಂದ್ ಮೂಳೆನಾದ್ರು ಸಿಗ್ಬೇಕು ತಾನೆ?
ಹ್ಮ್. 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 ಅಲ್ಲಿ ನೀವು ಒಬ್ನೇ ಇದ್ನಾ?
ಬ್ರೋ, ಭೀಮ ಒಬ್ನೇ ಅಲ್ಲಕ್ಕೆ ಅಲ್ಲ ಬ್ರೋ, ಅವನಿಂದ ದೊಡ್ಡ ಷಡ್ಯಂತ್ರ ನಡೆದೈತೆ ಬ್ರೋ.
ಇಬ್ರಾ?
ಸಮೀರ್ ವಿಡಿಯೋ ಮಾಡೋನೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಯಾವ್ದು?
ಸೌಜನ್ಯನ್ ಫಸ್ಟ್ ವಿಡಿಯೋ ಮಾಡೋನೆ ಅಂತ.
ವೈರಲ್ ಆಯ್ತದ?
ಹಾ.
ವೈರಲ್.
ವೈರಲ್ ಹೆಂಗಾಯ್ತು? ಟ್ರೋಲ್ ಪೇಜ್ ಅಲ್ಲಿ ನೋಡಿದ್ರಾ?
ಯೂಟ್ಯೂಬ್.
ಸೊ ಫಸ್ಟ್ ನಿಮ್ಗೆ ಹೆಂಗ್ ಗೊತ್ತಾಯ್ತು ಬ್ರೋ ಇಂಥದೊಂದ್ ವಿಡಿಯೋ ಬಂದೈತೆ ಅಂತ?
ಹ್ಮ್. ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ಹಾಕಿದ್ರಲ್ಲ ಬ್ರೋ.
ಫಸ್ಟ್ ನಾನ್ ನೋಡಿದ್ ಹೆಂಗೆ ಗೊತ್ತಾ?
ಹ್ಮ್.
ಒಂದು ಟ್ರೋಲ್ ಪೇಜ್ ಅಲ್ಲಿ.
ಹ್ಮ್.
ನಮ್ಗೆ ಅಭಿ ಎಲ್ಲ ಹೇಳಿಲ್ವಾ? ಅಭಿ ನನ್ಗೆ ಮೊದ್ಲೇ ಪರಿಚಯ ಚೆನ್ನಾಗಿ ನನ್ಗೆ. ಇದು ಚಂದನ್ ಗೌಡ್ರದ್ದು ಇದು ಬಟ್ಟೆ ಅಂಗಡಿಗೆ ಬಂದಿದ್ದ.
ಹ್ಮ್.
ಚಂದನ್ ಗೌಡ್ರ ವಿಡಿಯೋ ಶೂಟ್ ಮಾಡಿ ಎಡಿಟ್ ಮಾಡ್ಕೊಡೋಕೆ.
ಹ್ಮ್ ಹ್ಮ್.
5 ಅವರ್ ಡಿಸ್ಕಸ್ ಮಾಡಿದೀವಿ, ಇದ್ರ ಬಗ್ಗೆ ಮಾತಾಡಿದ್ವಿ.
ಹ್ಮ್.
ಅವಾಗ ನಾನು ಇನ್ನೂ ಧರ್ಮಸ್ಥಳ ಪರ ಹೋಗಿರ್ಲಿಲ್ಲ.
ಹ್ಮ್.
ಹೆಂಗ್ ಬ್ರೋ, ಏನ್ ಬ್ರೋ, ಅವತ್ತು ಅವನ್ ಜೊತೆ ಕೆಲಸ ಮಾಡಿದ್ದು 300 ಟ್ರೋಲ್ ಪೇಜ್.
ಹ್ಮ್ ಹ್ಮ್.
ಅವ್ನ್ ಏನೇನು ವೈರಲ್ ಆಗಿರ್ಲಿಲ್ಲ. ವೈರಲ್ ಆಗಿರ್ಲಿಲ್ಲ. ಅವತ್ತವನ್ ಜೊತೆ ಕೆಲಸ ಮಾಡಿದ್ ಅವನೊಬ್ನೇ ಅಲ್ಲ, ಸಮೀರ್ ಒಬ್ನೇ ಅಲ್ಲ.
ಹ್ಮ್. ಹ್ಮ್.
ಅವನ್ ಜೊತೆ ಕೆಲಸ ಮಾಡಿದ್ದು 300 ಟ್ರೋಲ್ ಪೇಜ್, ಹತ್ತತ್ರ 50ರಿಂದ 60 ಜನ ಕ್ರಿಯೇಟರ್ಸ್.
ಹ್ಮ್. ಆಹಾ.
ಬ್ರೋ ಎಲ್ಲಿದ್ದೀರಿ ಬ್ರೋ? ಇವೆಲ್ಲ ಅರ್ಥ ಮಾಡ್ಕೊಳ್ಳಿ ಬ್ರೋ. ಅಭಿ ಬ್ರೋನೇ ನನ್ಗೆ ಹೇಳಿರೋದು.
ಹ್ಮ್.
ಯುನೈಟೆಡ್ ಮೀಡಿಯಾ ಸಣ್ಣಕೊನಲ್ಲ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಅವನ ಮೆಥಡ್ನೇ ನಾವು ಫಾಲೋ ಮಾಡ್ತಾ ಇರೋದು. ಅವ್ನ್ 300 ಮಾಡ್ಸಿದ್ರೆ ನಾವು ಮಿನಿಮಮ್ 500 ಟ್ರೋಲ್ ಪೇಜ್ನ ರೆಡಿ ಮಾಡ್ತಾ ಇರೋದು. ಅಂದ್ರೆ ಎಲ್ಲ ಚೆನ್ನಾಗಿರೋ ಟ್ರೋಲ್ ಪೇಜ್ಗಳಿಗೆ, ಹಿಂದೂ ಪರ ಅವು ಇವು ಇರ್ತಾವಲ್ಲ ಅವು.
ಹ್ಮ್. ಅವ್ನ್ ಮಾಡ್ಸಿದ್ ಯಾವ ತರ?
ಪೋಸ್ಟ್ಗಳು ಹಾಕ್ಬೇಕು, ಅದ್ರ ಬಗ್ಗೆ ವಿಡಿಯೋಗಳು ಬಿಡ್ಬೇಕು.
ಹ್ಮ್.
ಜನಗಳಿಗೆ ಇಂಥ ವಿಡಿಯೋ ಬಂದೈತೆ ಅಂತ ತಿಳ್ಸಕ್ ಟ್ರೈ ಮಾಡಬೇಕು.
ಹ್ಮ್. ಹ್ಮ್. ಆದ್ರೂ ಅದು ನಿಜವಾದ ಆರೋಪಿ ಯಾರು?
ಸಂತೋಷ್ ರಾವ್.
ಅವನಿಗೆಲ್ಲ
ಎಲ್ಲಿದ್ದಾನೋ ಗೊತ್ತಿಲ್ಲ.
ಜೈಲಲ್ಲಿಲ್ಲ.
ಬಿಡ್ತು ಬ್ರೋ, ಬೆನಿಫಿಟ್ಸ್ ಆಫ್ ಡೌಟ್ ಮೇಲೆ.
ಹ್ಮ್.
ಹ್ಮ್.
ಏನಪ್ಪಾ.
ಈಗ ನೀವು ಕೈ ಜೋಡಿಸ್ತೀರಾ
ಏನ್ಕೆ?
ಈ ವಿಡಿಯೋಗೆ?
ಹ್ಮ್. ತಲಾ ಬಳ ಗೊತ್ತಿಲ್ಲ. ಯಾವ
ನಾನು ಹೇಳ್ತಾ ಇರೋದು ಧರ್ಮಸ್ಥಳದ ವಿಡಿಯೋಗಲ್ಲ.
ಅಂದ್ರೆ ಹ್ಮ್ ಹ್ಮ್.
ಧರ್ಮಸ್ಥಳಕ್ಕೆ ಈಗಾಗಲೇ ಲವ್ ಜಿಹಾದ್ ವಿಡಿಯೋಗೆ.
ಹ್ಮ್, ಮಾಡಿ. ಹೋದ್ಸತಿ ಹಾಕಿಲ್ದಿವ ವಿಡಿಯೋನ?
ಅದು ಬೇರೆ, ಇದು ಬೇರೆ.
ಹ್ಮ್.
ಈ ಕೇಸಲ್ಲಿ ನೇಹನ್ ತಗದೇ ಇಲ್ಲ.
ಅಂದ್ರೆ?
ನೇಹನ ಈ ಕೇಸಲ್ಲಿ ತಗೊಳ್ಳೋದೇ ಇಲ್ಲ. ಈ ವಿಡಿಯೋದಲ್ಲಿ ನೇಹನ ಬಳಸೋದೇ ಇಲ್ಲ.
ಮತ್ತೆ? ಮತ್ತೆ ಲವ್ ಜಿಹಾದ್ ಬಗ್ಗೆ?
ಇನ್ನು ಕರುಳು ಕಿತ್ತೋಗುವಂತ ಕೇಸ್ ಅವೆ. ನೀನು ನೋಡ್ಬಿಟ್ಟು ನನಗೆ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು.
ಹಾ ಹಾ. ಆಹಾ.
ಸ್ಕ್ರಿಪ್ಟ್ ರೈಟಿಂಗ್ಗೆ ಅದೆಲ್ಲ ಟ್ರಾನ್ಸ್ಫರ್ ಮಾಡ್ತಾ ಇದೀವಿ.
ಹ್ಮ್.
ಸ್ಕ್ರಿಪ್ಟ್ ರೈಟ್ ಬರೆಯೋರು ಹೆಂಗ್ ಬೇಕೋ ಹಂಗ್ ಬರೀತಾರೆ.
ಹ್ಮ್.
ಆಮೇಲೆ ಇನ್ನೊಂದು ಗೊತ್ತಿರ್ಲಿ ಬ್ರೋ, ಇದೇನಕ್ಕೆ ವೈರಲ್ ಆಗಿದೆ ಅಂತ ಒಂದು ಕಾನ್ಫಿಡೆನ್ಸ್ ಅಂದ್ರೆ AI.
ಹ್ಮ್.
ಇನ್ನೊಂದು, ನಾನು ಒಂದಿನ ಫುಲ್ ಶೂಟಿಂಗ್ಗೆ ಕೇಳಿದೀನಿ.
ಹ್ಮ್.
ಒಂದಿನ ಶೂಟಿಂಗ್ಗೆ.
ಹ್ಮ್ ಹ್ಮ್.
ಸ್ಕ್ರಿಪ್ಟ್ ರೈಟರ್ ನನ್ನ ಜೊತೆ ಇರ್ತಾರೆ.
ಹ್ಮ್.
ಇದು ಹೆಂಗಾಯ್ತದೆ ಗೊತ್ತಾ ಬ್ರೋ?
ಹ್ಮ್.
ನಾವೇನಕ್ಕೆ 5,000 ಕೇಳಿದ್ರು ಅವರು ಅಂತ ಅಂದ್ರೆ, ಫಿಲಮ್ ತರ.
ಶೂಟ್ ಮುಗಿಯೋದಾಗ ನಿಮ್ ಜೊತೆ ಇರ್ತಾರಾ?
ಹ್ಮ್.
ಹ್ಮ್ ಹ್ಮ್.
ಫಿಲಮ್ ತರ ಇದು.
ಹ್ಮ್.
ಯಾವ್ದನ್ನ ಯಾವ ತರ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ ಅವ್ರು ಹೇಳ್ಕೊಡ್ತಾರೆ, ಯಾವ ಫೀಲಿಂಗ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ.
ಹ್ಮ್ ಹ್ಮ್.
ಸಮೀರ್ದು ಹಂಗೆ ಆಗಿದ್ದು.
ಸಮೀರ್ ಸ್ಕ್ರಿಪ್ಟ್ ಬರ್ಸೋಣ?
ಹ್ಮ್.
ಸಮೀರು.
ಹ್ಮ್, ಅವನು ಸ್ಕ್ರಿಪ್ಟ್ ಬ್ರೋ, ಅವರೆಲ್ಲ ಸ್ಕ್ರಿಪ್ಟ್ ಬರ್ಸಿರ್ತಾರೆ ಬ್ರೋ. ನೀವೇ ಇವತ್ತು ಸಂದೀಪ್ ಟೆಕ್ ಇನ್ ಕನ್ನಡ ಪ್ರತಿಯೊಂದು ವಿಡಿಯೋಗೂ ಸ್ಕ್ರಿಪ್ಟ್ ರೈಟರ್ ಅವನೇ.
ಅದು ಫುಲ್ ಏನ್ ಮಾತಾಡ್ಬೇಕು ಅದೆಲ್ಲ ಇರ್ತದೆ.
ಹ್ಮ್ ಬ್ರೋ.
ಹಾ ಹಾ.
ಒಂದು ಫಿಲಮ್.
ಹ್ಮ್.
ಫಿಲಮ್ನ ಹೆಂಗ್ ಬೇಕಂಗ್ ಮಾಡ್ಬಿಡಲ್ಲ, ಅದಕ್ಕೊಂದು ಸ್ಕ್ರಿಪ್ಟ್ ಬರ್ದಿರ್ತಾರೆ, ಹಿಂಗೆ ಹೋಗ್ಬೇಕು ಅಂತ.
ಹ್ಮ್. ಹ್ಮ್.
ಅದು ವಿಡಿಯೋ ಹಿಂಗೆ ಹೋಗ್ಬೇಕು, ಇದಾದ್ಮೇಲೆ ಇದೇ ಮಾತಾಡ್ಬೇಕು ಅಂತ ಇರ್ತದೆ.
ಹ್ಮ್.
ಅವ್ರು ಬಂದು ಹೇಳ್ಕೊಡ್ತಾರೆ ಯಾವ ಫೀಲಿಂಗ್ ಅಲ್ಲಿ ಮಾತಾಡ್ಬೇಕು ಅಂತ.
ಹ್ಮ್.
ಇನ್ನು ಕರುಳು ಕಿತ್ತೋಗುವಂತ ಕತೆಗಳಿವೆ.
ಹ್ಮ್ ಹ್ಮ್.
ಮತ್ತೆ ಏನ್ ಗೊತ್ತಾ ಬ್ರೋ, ಇಡೀ ಇಂಡಿಯಾದಲ್ಲಿ ಮೊದಲನೇ ಯೂಟ್ಯೂಬರ್ ಅದ್ರ ವಿರುದ್ಧ ಮಾತಾಡೋಣ.
ಹ್ಮ್. ಯಾರು?
ನಾನು.
ಯಾವ್ದ್ರ ಬಗ್ಗೆ?
ಲವ್ ಜಿಹಾದ್.
ಆ ವಿಡಿಯೋ ರಿಲೀಸ್ ಆಗ್ಬಿಟ್ರೆ?
ಆಗಲ್ಲ.
ಹೆಂಗೆ?
ಬ್ರೋ, ಇವಾಗ ಎಷ್ಟು ಪ್ಲಾನ್ ಮಾಡಿದ್ವಿ ಅನ್ಕೊಂಡಿದೀರಿ?
ಹ್ಮ್.
ಹೇಳಿ. ಆಸ್ ಯೂಸಲ್ 400ರಿಂದ 500 ನೀವೊಬ್ಬ ಕ್ರಿಯೇಟರ್.
ಹ್ಮ್.
ದೊಡ್ಡ ದೊಡ್ಡವರು ಒಂದ್ 10 ಜನ ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡ್ತಾರೆ.
ಹ್ಮ್.
ಚಕ್ರವರ್ತಿ ಸೂಲೆಬೆಲೆ ಆಗಿರ್ಬೋದು, ಹಿಂದೂ ಪರದಲ್ಲಿ ದೊಡ್ಡ ದೊಡ್ಡವರು, ನಮ್ಮ ಕೃಷ್ಣ ಆಗಿರ್ಬೋದು, ಗುರುಪಾಲ್ ಆಗಿರ್ಬೋದು, ಮತ್ತೆ ನಮ್ಮ ಒಟ್ಟಲ್ಲಿ ಹಿಂದೂಗಳು, ಹಿಂದೂ ದೊಡ್ಡ ದೊಡ್ಡ ಪೇಜ್ ಅವಲ್ಲ, ಅದ್ರಲ್ಲೆಲ್ಲ ವಾಯ್ಸ್ ರೈಸು ಸಡನ್ ವಾಯ್ಸ್ ರೈಸ್ ಆಗೋಕ್ ಶುರು ಆಯ್ತದೆ ಒನ್ ಅವರ್ ಆದ್ಮೇಲೆ.
ಹ್ಮ್. ಹ್ಮ್. ಹ್ಮ್.
ವಿಡಿಯೋ ಬಿಟ್ಟು ಒನ್ ಅವರ್ ಆದ್ಮೇಲೆ, ವಿಡಿಯೋ ಬಿಟ್ಟು 30 ಮಿನಿಟ್ಸ್ ಆದ್ಮೇಲೆ ಪ್ರತಿ ಒಂದು ಟ್ರೋಲ್ ಪೇಜ್ ಅಲ್ಲೂ ಆಕ್ಟಿವ್ ಆಗೋಕ್ ಶುರು ಆಯ್ತದೆ.
ಹ್ಮ್. ಹ್ಮ್.
400 ಟ್ರೋಲ್ ಪೇಜು ಅಂತಾನೆ ಅನ್ಕೊಳ್ಳಿ. ನಮ್ಮ ಟಾರ್ಗೆಟ್ 500 ಇರೋದು, 400 ಟ್ರೋಲ್ ಪೇಜು ಅಂತಾನೆ ಅನ್ಕೊಳ್ಳಿ.
ಹ್ಮ್. ಹ್ಮ್.
ಸರಿನಾ? 400 ಟ್ರೋಲ್ ಪೇಜಲ್ಲಿ ಬ್ಯಾಕ್ ಟು ಬ್ಯಾಕ್ ವಿಡಿಯೋಗಳು ಪುಷ್ ಆಯ್ತಾ ಇದ್ರೆ, ಈತಗೆ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಮಾತಾಡ್ತಾರೆ, ವಿಡಿಯೋ ಏನಾದದ್ದು ಸೋಷಿಯಲ್ ಮೀಡಿಯಾದಲ್ಲಿ?
ಆಯ್ತು, ವೈರಲ್.
ವೈರಲ್ ಆಯ್ತದಲ್ವಾ?
ಹ್ಮ್.
ವೈರಲ್ ಆಯ್ತದಂಗೆ ಏನಾಗ್ಬಿಡುತ್ತೆ ಅಂತ ಹೇಳ್ತೀನಿ ನೋಡಿ. ಸುಮೋಟೋ ಕೇಸ್ ಆಡ್ ಮಾಡ್ಕೋತಾರೆ.
ಅಂದ್ರೆ?
ಪೊಲೀಸ್ನವರು ಸ್ವಇಚ್ಛೆ ಕೇಸ್ ಆಡ್ ಮಾಡ್ಕೋತಾರೆ. ಅಂದ್ರೆ ಧರ್ಮ ಧರ್ಮಗಳ ಮಧ್ಯೆ ತಂದಿಡುವಂತಹ ಕೆಲಸ ಆಗ್ತಾ ಇದೆ ಈ ವಿಡಿಯೋ ಇಂದ ಅಂತ.
ಹ್ಮ್ ಹ್ಮ್.
ಸುಮೋಟೋ ಕೇಸ್ ಆಡ್ ಮಾಡ್ಕೋತಾ ಇದ್ದಂಗೆ, ಅವ್ರು ಆಡ್ ಮಾಡ್ತಾ ಇದ್ದಂಗೆ ಮೊದಲು ಬರೋದು ನಮ್ಮ ಮನೆಗೆ.
ಹ್ಮ್.
ನಮ್ಮ ಮನೆಗೆ ಬರ್ತಾ ಇದ್ದಂಗೆ, ನಾನು ಮನೇಲಿ ಇರಲ್ಲ ನಾನು.
ಹ್ಮ್.
ನಾನು ಇರೋದೇ ಈಗ ನಾನು ಅದು ಇವಾಗ ಪುನೀತ್ ಕೆರಳಿ ಅವ್ರ ಜೊತೆನೆ ನಾನು ಇರೋದು ಈಗ.
ಹ್ಮ್.
ಪುನೀತ್ ಕೆರಳಿ ಅವ್ರ ಜೊತೆನೆ ನಾನು ಇರೋದು.
ಹ್ಮ್.
ಅವ್ರ ಸೋಷಿಯಲ್ ಮೀಡಿಯಾ ಅಕೌಂಟ್ ಎಲ್ಲ ನಾನೇ ಹ್ಯಾಂಡಲ್ ಮಾಡ್ತಾ ಇರೋದು ಈಗ.
ಯಾರವರು?
ಹಿಂದೂ ಪರ ಹೋರಾಟಗಾರ.
ಹ್ಮ್ ಹ್ಮ್.
ಬಜೆಟ್ ಎಲ್ಲ ಅವ್ರದ್ದೇ.
ಹ್ಮ್ ಹ್ಮ್.
ಫಸ್ಟ್ ನನ್ನ ಫೋನ್ ಟ್ರ್ಯಾಕ್ ಮಾಡ್ತಾರೆ.
ಹ್ಮ್.
ಫೋನ್ ಆನ್ ಅದೇ ಇರುತ್ತೆ.
ಹ್ಮ್.
ಫೋನ್ ಟ್ರ್ಯಾಕ್ ಮಾಡ್ತಾರೆ, ಬರ್ತಾರೆ.
ಚೆನ್ನಾಗೈತೆ.
ಬಂದ್ಬಿಟ್ಟು
ಹೇಳಿ.
ಅರೆಸ್ಟ್ ಮಾಡಕ್ ಟ್ರೈ ಮಾಡ್ತಾರೆ. ನನ್ನ ಪ್ರಕಾರ ಸಮೀರ್ ಮಾಡ್ತಪ್ಪ ನನ್ ಮಾಡಲ್ರು ಅಂತ ಅನ್ಕೊಂಡಿದ್ದೀನಿ.
ಹ್ಮ್.
ಎಲ್ಲ ಪ್ರಿಪರೇಷನ್ ಆಗಿ on the spot arrest ಮಾಡಕ್ ಟ್ರೈ ಮಾಡ್ತಾರೆ.
ಹ್ಮ್.
ಕೆಲವು ಮುಸ್ಲಿಂ ಮುಖಂಡರುಗಳೆಲ್ಲ ವೈರಲ್ ಆಯ್ತು ಅಂತಂದ್ರೆ, ಸಮೀರ್ ರೇಂಜ್ ಆಗ್ಲಿಲ್ಲ ಅಂದ್ರೆ, ಒಂದ್ ರೇಂಜ್ ವೈರಲ್ ಆಯ್ತು ಅಂದ್ರೆ ಪ್ರೆಷರ್ ಹಾಕೋಕ್ ಶುರು ಮಾಡ್ತಾರೆ.
ಹ್ಮ್.
ವಿಡಿಯೋ ಡಿಲೀಟ್ ಮಾಡ್ಸಕ್, ಅರೆಸ್ಟ್ ಗಿರೆಸ್ಟ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ಇಷ್ಟು ನಮ್ ಪ್ಲಾನ್ ಅಲ್ಲಿ ಇರೋದು.
ಹ್ಮ್.
ಇದೇನಾದ್ರೂ ನೈಟ್ ಆದ್ರೆ ಸ್ವಲ್ಪ ಕಷ್ಟ ಆಗೋಯ್ತದೆ. ನೈಟ್ ಆದ್ರೆ ಅಪ್ಸ್ಕೊಂಡ್ ಗಿಪ್ಸ್ಕೊಂಡ್ ಆಗ್ಬೇಕು.
ಹ್ಮ್.
ಅದೆಲ್ಲ ಬಿಡಿ. ಬಟ್ ಬೆಳಗ್ಗೆ ಹೊತ್ತಾದ್ರೆ ಹೈಕೋರ್ಟ್ ಲಾಯರ್ಸ್ ಅವ್ರೆ ಪುನೀತ್ ಕೆರಳಿ ಅವ್ರಿಗೆ.
ಏನಿದೆ?
ಹೈಕೋರ್ಟ್ ಅಲ್ಲಿ ಲಾಯರ್ಸ್.
ಹ್ಮ್.
ಅವರು ಸ್ಟೇ ಆರ್ಡರ್ ಇರ್ತಾರೆ.
ಹ್ಮ್.
ನಾನು ಮಾತಾಡಿರೋದಕ್ಕೆಲ್ಲ ದಾಖಲೆಗಳಿದೆ.
ಹ್ಮ್.
ಸಮೀರ್ ತರ ಯಾರು ಬಿಡಂಗಿ ಆಗಲ್ಲ ನಾನು.
ಹಾ.
ಸಮೀರ್ ತರ ಯಾರು ಬಿಡಂಗಿ ಆಗಲ್ಲ ನಾನು.
ಹ್ಮ್.
ನಾನು ಮಾತಾಡಿದ್ದಕ್ಕೆ ದಾಖಲೆ ಇರುತ್ತೆ.
ಹ್ಮ್.
ನಾನು ಲಾಯರ್ ಹತ್ರ ಮಾತಾಡಿದ್ದು ಮಿನಿಮಮ್ 20 ದಿನ ಹೋಲ್ಡ್ ಮಾಡಿಸ್ಬೇಕು ನೀವು ವಿಡಿಯೋ ಡಿಲೀಟಿಂಗ್ ಅಂತ.
ಹ್ಮ್ ಹ್ಮ್.
ಅದು ಲಾಯರ್ ಕೆಲಸ, ಲಾಯರ್ ಮಾಡ್ಕೋತಾರೆ.
ಒಂದು ವಿಡಿಯೋ ಡಿಲೀಟ್ ಆಗಲ್ಲ 20 ದಿನ.
20 ದಿನ ಮಿನಿಮಮ್ ಅವ್ರು ಹೋಲ್ಡ್ ಮಾಡ್ತಾರೆ.
ಹ್ಮ್.
ಕ್ರಿಟಿಕಲ್ ಆದ್ರೆ 20 ದಿನ ಹೋಲ್ಡ್ ಮಾಡ್ತಾರೆ.
ಹ್ಮ್.
ನಾರ್ಮಲ್ ಕೇಸ್ ತರ ಇವಾಗ ಈಗ ನಾರ್ಮಲ್ ಎಲ್ಲ ಹಿಂದೂಗಳ ಕೇಸ್ ತರ ಆದ್ರೆ ವಿಡಿಯೋ ಡಿಲೀಟ್ ಮಾಡಿಸ್ತಾರೆ, ಟ್ರೈ ಮಾಡ್ತಾರೆ.
ಹ್ಮ್.
ತುಂಬಾ ಸಮೀರ್ ಲೆವೆಲ್ ಕ್ರಿಟಿಕಲ್ ಆಯ್ತು ಅಂತಂದ್ರೆ 15 ದಿನ ಅಷ್ಟೇ.
ಹ್ಮ್ ಹ್ಮ್.
ಬಟ್ ಒಂದು ಕೇಸು ಇದಾಗಿ ಫಸ್ಟ್ ಹೈರಿಂಗ್ ಆಗಿ ಸೆಕೆಂಡ್ ಹೈರಿಂಗ್, ಫಸ್ಟ್ ಹೈರಿಂಗ್ ಆದ್ಮೇಲೆ ಸೆಕೆಂಡ್ ಹೈರಿಂಗ್ ಅಲ್ಲಿ ಯಾವ್ದೇ ವಿಡಿಯೋ ಆದ್ರೂ ಡಿಲೀಟ್ ಮಾಡಕ್ಕೆ ತೀರ್ಮಾನ ಮಾಡೋದು. ಫಸ್ಟ್ ಹೈರಿಂಗ್ ಅಲ್ಲಿ ಕೇಸ್ ದಾಖಲಾಯ್ತದೆ.
ಹ್ಮ್.
ಅದಾದ 15 ದಿವಸಕ್ಕೆ ಸೆಕೆಂಡ್ ಹಿಯರಿಂಗ್ ಆಗೋದು. 15 ದಿನ ಮಿನಿಮಮ್ ವಿಡಿಯೋ ಇದ್ದೇ ಇರುತ್ತೆ.
ಹ್ಮ್ ಹ್ಮ್.
ಅಷ್ಟೇ ಅಷ್ಟೇ ಈಗ ಪ್ಲಾನ್ ಇರೋದು. ಬಟ್ ನನ್ನ ಪ್ರಕಾರ ವೈರಲ್ ಆಯ್ತದೆ ಅಂತ ಅನ್ಕೊಂಡಿದ್ದೀನಿ.
ಹ್ಮ್. ಇದು ಗ್ಯಾಲರಿ ಇದ್ರೆ ಎಲ್ಲಾರ ಫೋನಲ್ಲೂ
ಹ್ಮ್.
ಎಲ್ಲಾರ ಫೋನಲ್ಲೂ ಗ್ಯಾಲರಿ ಇದ್ರೆ ಅದನ್ನ ಡಿಲೀಟ್ ಮಾಡ್ಬೋದು ಅವರು.
ಅದಾಗುದಿಲ್ಲ.
ಹ್ಮ್ ಹ್ಮ್.
ಅವಾಗ ನೀವು ಅಪ್ಲೋಡ್ ಮಾಡಿ.
ಹ್ಮ್.
ನಿಮಗೆ ಸಪ್ರೇಟ್ ಕಳ್ಸ್ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ನಿಮ್ಮೆಲ್ಲ ಕೇಸ್ ಬೀಳಲ್ಲ.
ಹ್ಮ್ ಹ್ಮ್ ಹ್ಮ್.
ಸಮೀರ್ ವಿಡಿಯೋ ಅಷ್ಟು ಚೆನ್ನಾಗಿ ಹಾಕಂದವ್ರ, ಅವ್ರ ಮೇಲೆಲ್ಲ ಕೇಸ್ ಬೀಳುತ್ತಾ? ಆಗಲ್ಲ.
ಹ್ಮ್. ನೀವ್ ಹಾಕಿದ್ರಲ್ಲ, ಅವಾಗ ಏನಾಗಿತ್ತು?
ಅದೇನು ವೈರಲ್ ಆಗಿಲ್ಲ.
ಸಮೀರ್ ವಿಡಿಯೋನ?
ಬಟ್ ಯಾವ್ದು?
ಸಮೀರ್ ವಿಡಿಯೋ ನೀವು
ಅದು ರಿಮೂವ್ ಮಾಡಿಸ್ಬಿಟ್ರು.
ಏಕೆ?
ಗೊತ್ತಿಲ್ಲ.
ಹ್ಮ್.
ಎಲ್ಲಿಂದ ರಿಮೂವ್ ಆಯ್ತು ಅಂತ.
ಹ್ಮ್ ಹ್ಮ್.
ಅಷ್ಟೇ ಬ್ರೋ, ಇನ್ನೇನಿಲ್ಲ. ಪ್ಲಾನ್ ಚೆನ್ನಾಗಿದೆ ಅಲ್ವಾ?
ಹ್ಮ್, ಚೆನ್ನಾಗೈತೆ.
ಹ್ಮ್.
ಮಾಡ್ತೀನಿ.
ನಿಮ್ ಪ್ರಕಾರ ಏನಂತ?
ಹ್ಮ್.
ಬಟ್ ಇಷ್ಟು ದೊಡ್ಡ ಪ್ಲಾನ್ ಫಸ್ಟ್ ವಿಡಿಯೋ ಅಂತ ಮಾಡಿರ್ಲಿಲ್ಲ ನಾನು. ಸುಮ್ಮನೆ ಬಿಟ್ಟೆ ಇಟ್ಕೊಂಡು ಅದ್ರ ಪಡ ವೈರಲ್ ಆಯ್ತು ಅನ್ಕೊಂಡಿದ್ದೆ.
ಹ್ಮ್, ಅದೇ AI video editing ಎಲ್ಲ ಚೆನ್ನಾಗ್ ಮಾಡ್ತಾರೆ.
ಹ್ಮ್.
ಅದೇ ಮತ್ತೆ ಅವರು
ಎಕ್ಸ್ಪ್ಲೈನು ನೆಕ್ಸ್ಟ್ ಲೆವೆಲ್ ಇರ್ತದೆ.
ಹ್ಮ್.
ಒಂದು ದಿನ ಶೂಟಿಂಗ್ ನಡೆಯೋದ್ರಿಂದ.
ಹ್ಮ್.
ಹ್ಮ್.
ಪಕ್ಕ ಓಡೇ ಓಡ್ತದೆ. ಎಷ್ಟು ನಿಮಿಷದ್ದು?
25 ನಿಮಿಷದಿಂದ 30 ನಿಮಿಷ.
ಹ್ಮ್, ಓಡ್ತದೆ ಮತ್ತೆ.
ಸಪ್ರೇಟ್ ಸ್ಕ್ರಿಪ್ಟ್ ರೈಟರ್ ಇರ್ತಾರಂತವ್ರು.
ಹ್ಮ್.
ಒಂದ್ ಕಡೆ ಸಪ್ರೇಟ್ ಸ್ಕ್ರಿಪ್ಟ್ ರೈಟರ್ ಇರ್ತಾರ, ಅವ್ರು ಹೆಂಗ್ ಮಾತಾಡಬೇಕು ಅಂತ ಹೇಳ್ಕೊಡ್ತಾರೆ.
ಹ್ಮ್.
ಯಾವ ರೀತಿ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ.
ಹ್ಮ್.
ಇತ್ತಾಗೆ AI video script writer ಇರ್ತಾರ, ಅವ್ರು ಹೆಂಗ್ ಮಾತಾಡಬೇಕು ಅಂತ ಹೇಳ್ಕೊಡ್ತಾರೆ.
ಹ್ಮ್.
ಯಾವ ರೀತಿ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ.
ಹ್ಮ್.
ಇತ್ತಾಗೆ AI video ಒಟ್ಟು 30,000 ಮಾತಾಡಿರೋದು.
ಹ್ಮ್ ಹ್ಮ್.
ಫುಲ್ ಸಮೀರ್ ತರ AI video ಮಾಡ್ಕೊಡಕ್ಕೆ.
ಹ್ಮ್.
ಎಡಿಟಿಂಗ್ ಎಲ್ಲ ಅವ್ರದೇ.
ಅಷ್ಟೊಂದ್ ಕೊಡ್ಬೇಕಾ ಇವಾಗ?
ಎಲ್ಲಿದ್ದೀರಿ ಬ್ರೋ? ಸಮೀರ್ ತರ ಬ್ರೋ, ಸಮೀರ್ ತರ ಮಾಡ್ಬೇಕು ಅಂದ್ರೆ ವಿಡಿಯೋದಲ್ಲಿ ಮಿನಿಮಮ್ 70% AI ಇರ್ಬೇಕು.
ಹ್ಮ್ ಹ್ಮ್. ಅವನು ಮತ್ತೆ ಎಷ್ಟು ಖರ್ಚು ಮಾಡಿದ್ದ ಅದಕ್ಕೆ?
ಮಾಡೋರು ಅವರೆಲ್ಲ.
ಅವ್ನು ಯಾಕೆ ಖರ್ಚು ಮಾಡ್ಬಿಟ್ಟು ಮಾಡ್ತಾನೆ ಎಲ್ಲಾ ವಿಡಿಯೋಗಳನ್ನ ಆ ತರ?
ಯಾರು ಸಮೀರ್? ಯಾರು ಮಾಡಿದ್ದು ಖರ್ಚು?
ಮತ್ತೆ?
ಫಂಡ್ ಮಾಡಿದ್ದು ಅವರು. ನಾನೇ ಈಗ ನಾನ್ ಎಲ್ರು ನಾನ್ ಖರ್ಚು ಮಾಡೋದು ಅಂತಾನೆ ಅನ್ಕೊಳೋದು.
ಹ್ಮ್.
ಬಟ್ ಅದಕ್ಕೆ ಫಂಡ್ ಮಾಡೋರೆ ಅಂತ ಗೊತ್ತಿರಲ್ಲ.
ಹ್ಮ್ ಹ್ಮ್.
ನೀ ಇಲ್ಲ ಹೋಗ್ಬೇಕು ಬ್ರೋ, ನೀ ಏನ್ ಬ್ರೋ ಕ್ರಿಯೇಟರ್ ಆಗಿ.
ಈಗ ಮತ್ತೆ ಬೇರೆ ವಿಡಿಯೋಗಳಿಗೆ ಅವ್ನು ಎಷ್ಟೊಂದು ವಿಡಿಯೋಗಳು ಮಾಡ್ತಾನಲ್ಲ ಈ ತರ.
ಆಮೇಲೆ.
ಯಾವ ಬೇರೆ
ಈಗ ಅವನ್ನೆಲ್ಲಾ ಸ್ಕ್ಯಾಮ್ಗಳದ್ದು ಇದ್ ಮಾಡ್ತಾ ಇರ್ತಾನಲ್ಲ, AI ಬಳಸಿರಲ್ವಾ?
ಬ್ರೋ? ಅಷ್ಟೇ ಬಳಸಿಲ್ಲ ಬ್ರೋ.
ಹ್ಮ್ ಹ್ಮ್
ಅಷ್ಟೇ ಬಳಸಿಲ್ಲ, ಅವನೊಂದ್ 5-10 ಸಾವಿರ ರೂಪಾಯಿನೇ ಬಳಸಿರ್ತಾನೆ ಅಷ್ಟೇ.
ಹ್ಮ್. ಯಪ್ಪ, ಇದು ಎಷ್ಟು ಡಾಲರ್ ಆಯ್ತು?
30 30 ಇನ್ನೂ ಅಪ್ಡೇಟ್ ಆಗ್ಬೇಕು.
ಹ್ಮ್ ಹ್ಮ್.
ಇನ್ನು 48 ಅವರ್ಸ್ ದುಡ್ಡು ಅಪ್ಡೇಟ್ ಆಗ್ಬೇಕು. $35 ಆಗುತ್ತೆ, $35-40 ಆಗ್ತದೆ.
ಹ್ಮ್, ಒಂದ್ ಯಾವಾಗ ಮಾನಿಟೈಸೇಷನ್ ಆಗೋದು?
ಬ್ರೋ, ನೀವು ಅದಕ್ಕೆ ಏನ್ ಮಾಡ್ತೀರಾ ಅಂದ್ರೆ, ಬಟ್ ಈಗ ಏನ್ ಗೊತ್ತಾ ಬ್ರೋ, ವಿಡಿಯೋ ಟ್ರೆಂಡಿಂಗ್ ಆಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ವ್ಯೂಸ್ಗೋಸ್ಕರ ಬೇರೆ ಬೇರೆಯವರೆಲ್ಲ ವಿಡಿಯೋ ಮಾಡಕ್ ಶುರು ಮಾಡ್ಕೊತಾರೆ ಅಷ್ಟೇ.
ಹ್ಮ್. ಹ್ಮ್, ಮಾಡೇ ಮಾಡ್ತಾರೆ.
ಬ್ರೋ, ನಂಗೆ ವೈರಲ್ ಆಯ್ತದೆ ಅಂತ ಯಾವ ಕಾನ್ಫಿಡೆನ್ಸ್ ಮೇಲೆ ಗೊತ್ತಾ?
ಹ್ಮ್.
ಕಿರಿಕ್ ಕೀರ್ತಿ ಅವ್ರು ಇದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ, ಚಕ್ರವರ್ತಿ ಸೂಲಿಬೆಲೆ ಅವರು ಇದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ, ಹಿಂದೂ ಪರ ಎಲ್ಲಾ ವಿಡಿಯೋ ಮಾಡಕ್ ಶುರು ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್.
ನನ್ಗೆ ಗೊತ್ತಿರೋ ಕ್ರಿಯೇಟರ್ಗಳು ಅವರೆಲ್ಲ ವಿಡಿಯೋ ಮಾಡಕ್ ಶುರು ಮಾಡ್ತಾರೆ.
ಹ್ಮ್.
ಕಾನ್ಫಿಡೆನ್ಸ್ ಐತೆ. ತಮ್ಲೇನ್ ಏನ್ ಮಾಡ್ಸೋದು ಗೊತ್ತಾಯ್ತಲ್ಲ.
ಹ್ಮ್, ಅದಕ್ಕೂ ಯಾರೋ ಇರ್ತಾರೆ ನೋಡಿ.
ಇಲ್ಲ ಇಲ್ಲ, ತಮ್ಲೇನ್ ಎಡಿಟರ್ ಕೈಲಿ ತಮ್ಲೇನ್ ಮಾಡ್ಸೋದು.
ಅದಕ್ಕೇನೆ ಹೇಳ್ತಿರೋದು, ಇನ್ನೂ ಚೆನ್ನಾಗಿ ಮಾಡೋರು ಇರ್ತಾರೆ ನೋಡಿ.
ಹ್ಮ್, ಇನ್ನೂ ಚೆನ್ನಾಗಿರೋರ್ ಕೈಲಿ ಮಾಡ್ಸೋದು.
ಹ್ಮ್.
ವಿಕಾಸ್ ಗೌಡ ಶರತ್ ಕನ್ನಡಿಗ ಅವ್ನ್ ಮೆಸೇಜ್ ಹಾಕೊಂಡ್ ನನ್ಗೆ ತಮ್ಲೇನ್ ಮಾಡ್ತೀನಿ ಅಂತ.
ಯಾರು?
ವಿಕಾಸ್ ಗೌಡ ಶರತ್ ಕನ್ನಡಿಗ ಅವ್ರೆಲ್ಲರಿಗೂ ಮಾಡ್ತಾ ಇಲ್ವಾ?
ಹ್ಮ್.
ಅವ್ನ್ ತಮ್ಲೇನ್ ಎಡಿಟರ್ ನನ್ಗೂ ಮೆಸೇಜ್ ಹಾಕಿದ್ದ, ತಮ್ಲೇನ್ ಮಾಡ್ತೀನಿ ನೋಡಿ ಅಂತ. ಅವ್ನ್ ಕೆಲವೊಂದ್ ತಮ್ಲೇನ್ ಮಾಡಿಸ್ತೀನಿ.
ಯಾರವನು?
ನಮ್ ಯಾರೋ ಗೊತ್ತಿಲ್ಲ.
ಗಣೇಶ?
ಹಾ.
ಪಕ್ಕನ?
ಅವನೇ ಅವನೇ ಅವನೇ.
ಹ್ಮ್.
ಅವನ್ ಕೆಲವೊಂದ್ ತಮ್ಲೇನ್ ಮಾಡಿಸ್ತೀನಿ.
ಹ್ಮ್ ಹ್ಮ್, ಅವನು ಕೇಳ್ತವನ?
ಇನ್ನೊಬ್ಬ ಬ್ರೋ ಕೇಳಿದ್ ಮೆಸೇಜ್ ಹಾಕಿದ್ದ ನನ್ಗೆ.
ಹ್ಮ್ ಹ್ಮ್.
ಬೇಕಾದ್ರೆ ಸ್ಕ್ರೀನ್ ಶಾಟ್ ಹೊಡ್ದು ಕಳಿಸ್ತೀನಿ ಅಂತ.
ಹ್ಮ್. ಎಷ್ಟು ಕೊಡ್ತೀನಿ, ಎಷ್ಟು ಚಾರ್ಜ್ ಮಾಡ್ತೀನಿ ಅಂದ?
ಇಲ್ಲ, 150, 200 ಹೇಳ್ದ. ಡೈಲಿ ಕೊಡ್ತೀನಿ ಅಂದ್ರೆ ಬ್ರೋ 150 ಚಾರ್ಜ್ ಮಾಡ್ತೀನಿ ಅಂದ.
ಈಗ ನನ್ ತಮ್ನೇಲ್ಗಳು ನೋಡ್ರಿ, ವಾಯ್ಸ್ ಅವ್ರ ತಮ್ನೇಲ್ಗಳು ನೋಡ್ರಿ.
ನೋಡ್ದೆ.
ಹೆಂಗೈತೆ?
ನೀವ್ ಮಾಡ್ತಾರದ?
ಹ್ಮ್.
ಮಾಡಿ ಮಾಡಿ.
ಹೆಂಗೈತೆ? ಅವನೇ ಹೇಳ್ಕೊಟ್ಟಿರೋದು, ಒಂದ್ ಸ್ವಲ್ಪ ಟಿಪ್ಸ್ ಕೊಟ್ಟ ಅವನು.
ಚೆನ್ನಾಗ್. ಹ್ಮ್.
ಹ್ಮ್, ಅಂದ್ರೆ ಫುಲ್ ಫುಲ್ ಕೊಟ್ಟಿದ್ದ, ಸ್ವಲ್ಪ ಕೊಟ್ಟ.
ಹ್ಮ್.
ನಂಗೆ ಆ್ಯಪ್ ಮೊದ್ಲೇ ಯೂಸ್ ಮಾಡಿದ್ದೆ.
ಹ್ಮ್.
ಅದಕ್ಕೊಂದ್ ಸ್ವಲ್ಪ ನಾಲೆಜ್ ಇತ್ತು, ಯೂಸ್ ಮಾಡ್ತಾ ಇದೀನಿ. ಇನ್ನು ಹೆಂಗೈತೆ ತಮ್ಮನೇಲು? ಇನ್ನು ಏನೇನ್ ಚೇಂಜ್ ಮಾಡ್ಕೋಬೇಕು?
I don't know bro.
ಹ್ಮ್.
ನಾನು ಎಲ್ಲಾ ವಿಡಿಯೋನು ತಮ್ಮನೇಲಿ ಎಡಿಟರ್ಗೆ ಕೊಡೋದು.
ಬ್ರೋ, ನಮ್ಮ ಈಗ ನಮ್ಗೆ ಪ್ರೆಸೆಂಟ್ ಅವನಲ್ಲ ಬ್ರೋ, ಅವ್ನ 50 ರೂಪಾಯಿ ಮಾಡ್ಕೊಡ್ತಾವನೆ.
ಹ್ಮ್.
ಯಾಕೆ ಸುಮ್ನೆ ಚೆನ್ನಾಗೇ ಮಾಡ್ತಾನಲ್ವಾ?
ಹ್ಮ್. ಹೌದು. ಹ್ಮ್.
ಆ ಎಡಿಟರ್ ಕೆಲವೊಂದು ಎಡಿಟ್ ಮಾಡಿಸ್ತೀನಿ, ಡಾಕ್ಟರ್ ಬ್ರೋ ಎಡಿಟರ್ ಕೆಲವೊಂದು ಎಡಿಟ್ ಮಾಡಿಸ್ತೀನಿ.
ಹ್ಮ್, ಓಕೆ, ಮಾಡಿ.
ಅವ್ರ ಎಡಿಟರ್ ನನ್ ರವಿ ಅಂತ ಅವ್ನು ನನ್ನ ಪರಿಚಯ ಅವನೇ.
ಹ್ಮ್.
ಅವ್ನ ಅವ್ರ ಎಡಿಟರ್ ಕೆಲವೊಂದು ಎಡಿಟ್ ಮಾಡಿಸ್ತೀನಿ. ಅದೇ ಅವ್ರು ಎಷ್ಟು ತಗೋತಾರೆ ತಗೊಳ್ಳಿ.
ಹ್ಮ್.
ಮೂರಲ್ಲಿ ಯಾವ್ದು ಚೆನ್ನಾಗದೆ ಅದನ್ನ ಹಾಕ್ತೀನಿ.
ಹ್ಮ್.
ನೆಕ್ಸ್ಟ್ ಲೆವೆಲ್ ಬಿಡಿ ಬ್ರೋ ಅದೆಲ್ಲ. ನೋಡಿ ಬ್ರೋ, ಇಂದ್ 2 ತಿಂಗಳು ನೋಡಿ ಬ್ರೋ, ಇದೆಲ್ಲ ಬಿಸಿ ಇಳೀಲಿ.
2 ತಿಂಗಳು ಎಂತಕ್ಕೆ?
ಬ್ರೋ, ಇದೆಲ್ಲ ಟ್ರೆಂಡಿಂಗ್ ಇಳೀಕಿಲ್ವಾ?
ಹ್ಮ್ ಹ್ಮ್.
ಧರ್ಮಸ್ಥಳ ಟ್ರೆಂಡಿಂಗ್ ಮುಗ್ದೋಗ್ಬೇಕು.
ಆ ಟ್ರೈನ್ ಮುಗೀತದ, ನ್ಯಾಯ ಸಿಗಲ್ವಾ?
ಯಾವ ನ್ಯಾಯ ಸಿಗ್ತದೆ ಬ್ರೋ?
ಹಾ.
ಈಗ ನಡೀತಾ ಇರೋ ಕೇಸ್ಗೂ ಸೌಜನ್ಯ ಕೇಸ್ಗೂ ಸಂಬಂಧನೇ ಇಲ್ಲ.
ಹೆಂಗೆ?
ಈಗ ನಡೀತಾ ಇರೋ ಕೇಸ್ ಪ್ರೂವ್ ಆದ್ರೆ ಸೌಜನ್ಯಗೆ ನ್ಯಾಯ ಸಿಗಲ್ಲ ಅಷ್ಟೇ.
ಹ್ಮ್.
ಸೌಜನ್ಯದಿಂದ ಮುಗ್ದೋದ ಅಧ್ಯಾಯ. ಅವರೇ ಹೇಳ್ತಾರಲ್ಲ ಬ್ರೋ, ಅವ್ರ ಧನಂಜಯ್ ಅವ್ರ ಲಾಯರೇ ಹೇಳ್ತಾರಲ್ಲ, ಈ ಕೇಸ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ.
ಹ್ಮ್.
ಸಮೀರ್ನ ಕೇಳಿ, ಅವನೇ ಹೇಳ್ತಾನೆ.
ಹೆಂಗೆ?
ಈ ಕೇಸೇ ಬೇರೆ, ಆ ಕೇಸೇ ಬೇರೆ.
ಇದ್ಯಾವ್ದು?
ಇದು ಬುರುಡೆ ಕೇಸು, ಎಣಗೊಳ್ಳನ ಊತ ಹಾಕಿದೀನಿ ಅನ್ನೋ ಕೇಸು.
ಈ ನನ್ ಮಗ ಹಂಗ ಇವನ್ನ ಯಾರು ಕಳ್ಸಿರೋದು?
ಬ್ರೋ, ಅದೆಲ್ಲ ನಿಮ್ಗೆ ಆಚೆ ಬರುತ್ತೆ, ಯಾಕೆ? Wait and see.
ಮತ್ತೆ ಇವ್ನು ಹೇಳಿದ್ದು ಒಂದು ಸಿಗ್ತಾನೆ ಇಲ್ವಲ್ಲ, ಇವ್ನು ಇಟ್ಕೊಂಡ್ ರೂಪಾಯಿ ಆಮೇಲೆ ಸುಳ್ಳ ಕೇಳ್ದೆ ಅಂತ.
ರುಬ್ಬೋದೊಂದ.
ಆ.
ರುಬ್ಬೋದೊಂದ.
ಅವ್ನು ಒಬ್ನ ಎಷ್ಟು ಇಬ್ರ?
ಎಷ್ಟು ಬಿಡಿ, ಅದೆಲ್ಲ ಯಾಕೆ ನಮ್ಗೆ ಗೊತ್ತ.
ಆ.
ಇವಾಗ ಬ್ರೋ, ನಿಮ್ ಸಪೋರ್ಟ್ ಬೇಕು, ಆಗುತ್ತಾ?
ಹ್ಮ್, ಆಯ್ತದೆ.
ನಿಮ್ ಕಡೆಯಿಂದ ಒಂದಿಷ್ಟು ಜನ ವ್ಯೂವರ್ಸ್ ಬರ್ಸ್ತೀರಾ?
ಅದು ಗೊತ್ತಿಲ್ಲ, ಒಟ್ಟು ವಿಡಿಯೋ ಮಾಡಕ್ಕಾಯ್ತದೆ, ನೀವು ವಿಡಿಯೋ ಮಾಡ್ರಿ.
ಹ್ಮ್.
ಒಟ್ಟು ನಮ್ ಫಾಲೋವರ್ಸ್ ಎಲ್ಲ ನೋಡ್ತಾರೆ.
ಆ ಟೆಕ್ ಯೋಧರ್ಸ್ ಅಂತೂ ಮಾಡಲ್ರು, ಅದಾಗಲ್ತು.
ಹ್ಮ್. ಹ್ಮ್.
ಅವ್ರನ್ನ ಕೇಳಕ್ ಹೋಗುದಿಲ್ಲ.
ಹ್ಮ್.
ಅವ್ರು ಮಾಡಲ್ಲ.
ಹ್ಮ್, ನಾನು ಹೋಸತಿ ಎಲ್ಲಿ ನಾನು ಇದ್ದಲ್ಲಿದ್ದೆ.
ಹ್ಮ್. ಹಾ, NSS.
ಹ್ಮ್.
But ಹೋದ್ ಸತಿದ್ ಬಿಡಿ ಬ್ರೋ, ಅದೇನು ಏನೇನು ಅಲ್ಲ ಅದು.
ಹ್ಮ್. ಹ್ಮ್.
ಇವಾಗ ನೆಕ್ಸ್ಟ್ ಲೆವೆಲ್ ಬ್ರೋ, ಒಂದ್ 50-60 ಸಾವಿರ ಬಜೆಟ್ ಅಲ್ಲಿ ಮಾಡ್ತಾರೆ.
ಹ್ಮ್.
ಹ್ಮ್.
ಮಾಡಿ ಮಾಡಿ.
ಹ್ಮ್.
ಆ ಕೇಸ್ ಅಲ್ಲ, ಬೇರೆದು.
ಯಾವ್ದು?
ಹ್ಮ್.
ಯಾವ್ದು?
ವಸತಿ ಮಾಡಿದ್ರಲ್ಲ.
ಲವ್ ಜಿಹಾದ?
ಹ್ಮ್.
ನ್ಯಾಯ ಕೇಸಲ್ಲ.
ಹ್ಮ್.
ಜನ ನೋಡ್ತಾ ಇದ್ದಂಗೆ ಕರುಳು ಕಿತ್ತೋಗ್ಬೇಕು ಅಂತ ಕೇಸ್ಗಳವೆ.
ಹಾ ಹಾ.
ನೋಡಿ ನೀವು, ವೇಟ್ ಅಂಡ್ ಸಿ ಬ್ರೋ.